ನಿನ್ನೆ ದಶಮಾಂಶಗಳನ್ನ ನೋಡಿ, ದಶಮಾಂಶಗಳನ್ನ ಹೆಂಗೆ ಮಾಡಬೇಕು? ದಶಮಾಂಶ ಅಂದ್ರೆ ಏನು? ದಶಮಾಂಶ ಅಂದ್ರೆ ಬಿಂದು. ದಶಮಾಂಶ ಅಂದ್ರೆ ಏನು? ಬಿಂದು. ಆಕ್ಚುಲಿ ದಶಮಾಂಶ ಯಾಕ ನಾವು ಮಾಡ್ಬೇಕು ಅಂತಂದ್ರೆ, ಒಂದು ಭಿನ್ನರಾಶಿಯನ್ನ ಕರೆಕ್ಟ್ ಆಗಿ ನಾವು ಕಂಡುಹಿಡಬೇಕಾದ್ರೆ ಎಷ್ಟು ಬೆಲೆ, ಅದ್ರ ಮೌಲ್ಯ ಎಷ್ಟು ಅಂತ ಎಕ್ಸಾಕ್ಟ್ ಆಗಿ ಕಂಡುಹಿಡಬೇಕು ಅಂದ್ರೆ ನಮ್ಗೆ ದಶಮಾಂಶ ಬೇಕು. ಸೊ ಹಾಗಾದ್ರೆ ದಶಮಾಂಶಗಳನ್ನ ಹೆಂಗ್ ಹೋಲಿಸ್ಬೇಕು? ಯಾವ ದೊಡ್ಡದ್ರು ಯಾವ ಸಣ್ಣದು ಹೋಲಿಕೆ, ದೊಡ್ಡದು ಸಣ್ಣದು ಚಿಹ್ನೆಗಳು, ದೊಡ್ಡ ಸಣ್ಣ ಚಿಹ್ನೆಗಳು ಗೊತ್ತಲ್ಲ ನಿಮ್ಗೆ? ದೊಡ್ಡ ಚಿಹ್ನೆ ಹೆಂಗಿರ್ತದೆ? ಯಾವ ಕಡೆ ದೊಡ್ಡದಿರ್ತದೆ ಆ ಕಡೆ ಬೈ ತೆರೆದಿರ್ತದೆ. ಸೊ ಈ ತರ ಇತ್ತು ಅಂತಂದ್ರೆ ಯಾವ ಕಡೆ ದೊಡ್ಡದು? ಈ ಕಡೆ ದೊಡ್ಡದು, ಹೌದಾ? ಈ ಕಡೆ ಚಿಕ್ಕದು. ಸೊ ಹಾಗಾದ್ರೆ ಇದ್ರಾಗ ಯಾವ ದೊಡ್ಡದು ಯಾವ್ದು ಚಿಕ್ಕದು ಅಂತ ನಾವು ಹೆಂಗ್ ಗುರುತಿಸ್ಬೇಕು ಅಂತಂದ್ರೆ, ಸೊ ಇಲ್ಲಿದೆ ನೋಡ್ರಿ, ಕೊಟ್ಟಿರುವ ದಶಮಾಂಶಗಳನ್ನ ಹೋಲಿಸುವಾಗ ನಾವು ಇದಕ್ಕೆ ಇದಕ್ಕೆ ಹೋಲಿಕೆ ಮಾಡಬೇಕಾದ್ರೆ ಬಿಂದುವಿನ ಬಲಭಾಗದಲ್ಲಿ ಬಿಂದುವಿನ ಬಲಭಾಗದಲ್ಲಿ ಬಿಂದುವಿನಿಂದ ಈ ಕಡೆ, ಬಿಂದುವಿನಿಂದ ಈ ಕಡೆ, ಬಿಂದುವಿನಿಂದ ಈ ಕಡೆ ಬಲಭಾಗದಲ್ಲಿ ಮೊದಲನೇ ಸ್ಥಾನ ಅಂದ್ರೆ ದಶಮಾಂಶ ಸ್ಥಾನ ಅಂಕಿ ದೊಡ್ಡದಿತ್ತು ಅಂದ್ರೆ ನೋಡ್ರಿ, ದಶಮಾಂಶದ ಸ್ಥಾನ ಮೊದಲನೆಯ ಸ್ಥಾನ ಯಾವುದು ದೊಡ್ಡದಿರ್ತದೆ ನೋಡು, ಅದೇ ದೊಡ್ಡದು. ದಶಮಾಂಶದ ಬೆಲೆ ದೊಡ್ಡದಿರ್ತದ. ನೋಡಿ, ಇದು ಸ್ಥಾನ ದೊಡ್ಡದಂದ್ರ ಅದರ ಸ್ಥಾನ ಅದ್ರ ಬೆಲೆ ದೊಡ್ಡದಿರ್ತದ. ಇದು ದೊಡ್ಡದಿತ್ತು ಅಂದ್ರೆ ಇದ್ರ ಬೆಲೆ ದೊಡ್ಡದಿರ್ತದ. ಇನ್ನ ಎರಡನೇ ನೋಡಿ, ಮೊದಲನೇ ಸ್ಥಾನಗಳು ಸಮವಿದ್ರೆ ಒಂದನೇದನು ಸಮ ಆದ್ರೆ ಇಲ್ಲಿ ಇದನ್ನು ಸಮ ಅದ ಅಂತಂದ್ರೆ ಅವಾಗ ಹೆಂಗ್ ಮಾಡೋದು? ಜೀರೋ ಬಿಂದು ಒಂದು ಎರಡು, ಜೀರೋ ಬಿಂದು ಒಂದು ಮೂರು. ಸೊ ಹೋಲಿಕೆ ಮಾಡ್ಬೇಕಾದ್ರೆ ಇವು ಎರಡರದ ಯಾವ ದೊಡ್ಡದ್ರಿ ಅಂತಂದ್ರೆ ಯಾವ್ದು ನೋಡ್ಬೇಕಾದ್ರ ಫಸ್ಟಿಗೆ ಬಿಂದು ಆಗನ ಬಿಂದು ಆಗನ ಬಲಭಾಗದಾಗ ಒಂದು ಸ್ಥಾನ ನೋಡ್ಬೇಕು, ಹೌದಾ? ದಶಮಾಂಶ ಸ್ಥಾನ ನೋಡಿದೆವು, ದಶಮಾಂಶ ಸ್ಥಾನ ಸರ್ ಸಮಾಧರಿ ಬಟ್ ಇಲ್ಲಿ ದಶಮಾಂಶ ಸ್ಥಾನ ದಶಮಾಂಶ ಸ್ಥಾನ ಬೇರೆ ಬೇರೆ ಅದ. ಯಾವ ದೊಡ್ಡದ ಅದೇ ದೊಡ್ಡದು, ಯಾವ ದೊಡ್ಡದ ಅದೇ ದೊಡ್ಡದು. ಹಾಗಾದ್ರೆ ಇಲ್ಲಿ ಯಾವ ಚಿಹ್ನೆ ಹಾಕ್ಬೇಕು? ಹಾ, ಬಾಯಿ ಕಡೆ ತೆರಿಬೇಕು. ಇದು ದೊಡ್ಡದಾಯ್ತು, ರೈಟಾ? ಈಗ ಬರೀ ಒಂದ್ ವೇಳೆ ಸರ ಒಂದನೇ ಸ್ಥಾನಗಳು ಎಲ್ಲ ಸಮ ಅದಾವ್ರಿ ದಶಮಾಂಶದಾಗ, ಮುಂದೆ ಏನ್ ಮಾಡೋದು? ಎರಡನೇ ಸ್ಥಾನ ನೋಡೋದು. ದಶಮಾಂಶ ಮೊದಲನೇ ಸ್ಥಾನಗಳು ಸಮವಿದ್ದರೆ ಎರಡನೇ ಸ್ಥಾನ ಶತಾಂಶವನ್ನ ನೋಡ್ರಿ, ಶತಾಂಶ ಅಂಕಿಗಳನ್ನ ನೋಡ್ರಿ. ಸರಿ, ಸೊನ್ನೆ ಬಿಂದು ಒಂದು ಸೊನ್ನೆ ಬಿಂದು ಒಂದು ಎರಡು ಸಮನವ್ರಿ, ಎರಡು ಸಮನವ. ನೆಕ್ಸ್ಟ್ ಇಲ್ಲಿ ಏನದ? ಇಲ್ಲಿ ಎಟ್ಟದ? ಹಾಗಾದ್ರೆ ಯಾವ್ದು ದೊಡ್ಡದು? ಹಾ, ಈಗ ಚಿಹ್ನೆ ಯಾವ್ದು ಹಾಕ್ಬೇಕು? ಈ ಕಡೆ ಬೈಕ್ ಇರ್ಬೇಕು. ಇಲ್ಲಿ ಬರೀ ಮೂರ್ ಅಂಕಿ ಅದಾವು.
ಸೊನ್ನೆ ಬಿಂದು ಒಂದು ಜೀರೋ ನಾಲ್ಕು, ಸೊನ್ನೆ ಬಿಂದು ಒಂದು ಒಂದು ಜೀರೋ. ಒಂದ್ ವೇಳೆ ಸರ್ ಒಂದನೇದನು ಸೌನ್ ಅದ, ಇಲ್ಲಿ ಒಂದನೇ ಸೌನ್ ಅದ, ಬಟ್ ಎರಡನೇದು ವ್ಯತ್ಯಾಸ ಅದ ಸರ್. ಯಾವ್ದು ದೊಡ್ಡದ ಇದ್ರಾಗ? ಆ ಇದಕ್ ನೂರ ಹತ್ತು ಅನ್ನಂಗಿಲ್ಲ ನಾವು, ಒಂದು ಒಂದು ಜೀರೋ. ದಶಮಾಂಶ ಬಿಂದು ಆಗಾನ ಇವಕ್ಕೆಲ್ಲಕ್ಕೂ ಬಿಡಿ ಬಿಡಿಯಾಗಿ ಓದ್ತೀವಿ. ಏನ್ ಮಾಡ್ತೀವಿ? ಬಿಡಿ ಬಿಡಿ ಹೆಂಗ್ ಓದ್ತೀವಿ ಅಂದ್ರೆ ದಶಾಂಶ, ಶತಾಂಶ, ಸಹಸ್ರಾಂಶ, ದಶಸಹಸ್ರಾಂಶ ಅಂತ ಓದ್ತೀವಿ, ಹೌದಲ್ಲ? ಬಟ್ ನಾವ್ ಈಗ ಕಾಮನ್ ಹೆಂಗ್ ಓದ್ತೀವಿ? ಸೊನ್ನೆ ಬಿಂದು ಒಂದು ಒಂದು ಜೀರೋ ಹಂಗೆ ಓದ್ರಿ ಸಾಕು, ನಡೀತದ. ರೈಟ್. ಇದ್ರಾಗ ಯಾವ್ದು ದೊಡ್ಡದಾಗತ್ತ? ಸೊನ್ನೆ ಬಿಂದು ಒಂದು ಒಂದು ಜೀರೋ. ಯಾಕಂದ್ರೆ ಇಲ್ಲಿ ಒಂದದ, ಇದನ್ನು ಒಂದದ. ಎರಡನೇ ಸ್ಥಾನದಾಗ ಏನದ? ಶತಾಂಶ ಸ್ಥಾನದಾಗ ಜೀರೋ ಅದ. ಇಲ್ಲಿ ಎಟ್ಟದ? ಒಂದದ. ಇಲ್ಲಿ ಎಟ್ಟದ? ರೈಟ್. ಇನ್ ಬರಿ ಸೊನ್ನೆ ಬಿಂದು ಒಂಬತ್ತು ಎಂಟದ ಇಲ್ಲಿ.
ಸೊನ್ನೆ ಬಿಂದು ಎಂಟು ಒಂಬತ್ತು.
ಸೊ ಫಸ್ಟಿಗೆ ಏನ್ ಮಾಡ್ರಿ, ದಶಾಂಶ ಸ್ಥಾನವನ್ನ ಚೆಕ್ ಮಾಡ್ರಿ, ಯಾವ್ದು ದೊಡ್ಡದ? ಸಾವನವೇನ್ ಬೇರೆ ಬೇರೆ ಅವ?
ಬೇರೆ ಬೇರೆ.
ಹಾ, ಬೇರೆ ಬೇರೆ ಅಂತಂದ್ರೆ ಇದ್ರ ಇದು ದೊಡ್ಡದ, ಇದು ದೊಡ್ಡದು. ಹೆಂಗ್ ನೋಡ್ತೀವಿ ಅಂದ್ರೆ ಅಂಕಿಯ ಅಂಕಿ ಎಷ್ಟದ? ಹಾ, ಒಂಬತ್ತು. ಒಂಬತ್ತು ಎಂಟಕ್ಕಿಂತ ದೊಡ್ಡದದ, ಅದಕ್ಕ ಇದು ದೊಡ್ಡದಾಗತ್ತ ದಶಮಾಂಶದ, ಇದು ಚಿಕ್ಕದಾಗತ್ತೆ. ಹೋಲಿಕೆ ಮಾಡಿದ್ರೆ ಗೊತ್ತೈತಿ ಈಗ. ಬಿಂದುವಿನ ನಂತರ ದಶಮಾಂಶ ದೊಡ್ಡದಿತ್ತು ಅಂದ್ರ ಅದೇ ದೊಡ್ಡದು, ಅಂಕಿ ಸ್ಥಾನದ ಅಂಕಿ ದಶಮಾಂಶದ ದೊಡ್ಡದಿತ್ತು ಅಂದ್ರ ಅದೇ ದೊಡ್ಡದು. ಇಲ್ಲಿ ಕೊಟ್ರು ದಶಮಾಂಶ ಸ್ಥಾನವು ಶತಾಂಶಕ್ಕಿಂತ ದೊಡ್ಡದು, ಇದಕ್ಕಿಂತ ಇದು ದೊಡ್ಡದಿರ್ತದ ಸರ್. ಮತ್ತ ಇಲ್ಲಿ ಒಂದದ್ರಿ ಎರಡದ ಇಲ್ಲ, ಸ್ಥಾನ ಚೇಂಜ್, ಸ್ಥಾನ ಚೇಂಜ್. ಯಾಕಂದ್ರೆ ನಾವು ಫಸ್ಟಿಗೆ ನಮ್ಮ ಸಂಖ್ಯಾ ಪದ್ಧತಿ ಒಳಗ ಸ್ಥಾನಗಳನ್ನ ಚೆಕ್ ಮಾಡಿದೆವು, ಹೌದಾ? ಯಾವ ಸ್ಥಾನ ಹೆಚ್ಚಾಕೋತ ಸ್ಥಾನಗಳ ಮೇಲೆ ಡಿಪೆಂಡ್ ಇರ್ತಾವ ಸರ್. ಇಲ್ಲಿ ಮತ್ತೆ ದಶಾಂಶ ಇದು ಶತಾಂಶ ಅದ್ರಿ, ಶತ ಅಂದ್ರೆ ನೂರದಲ್ರಿ ಸರ್? ಇಲ್ಲ, ಅಂಶಗಳು, ಅಂಶ ಅಂದ್ರೆ ತುಕಡಿಗಳು, ತುಕಡಿ ಕಮ್ಮವ ಇಲ್ಲಿ. ಇದ್ರಾಗ ಹಿಂಗ್ ತುಕಡಿ ಮಾಡ್ಕೋತ ಹೋಗಿದೀವಿ ನೋಡ್ರಿ. ಒಂದರದಾಗ ಒಂದ್ ತುಕಡಿ ಮಾಡಿದ್ರೆ ಬೇರೆನೆ, ಒಂದರದಾಗ ಹನ್ನೆರಡು ತುಕಡಿ ಅಂದ್ರೆ ಸಣ್ಣದಾಗ, ಹೌದಾ? ಇದು ಅಂಕಿ ದೊಡ್ಡದು, ಇದು ಸಣ್ಣದು ಸರ್. ನೋಡೋಕೆ ದೊಡ್ಡದಲ್ರಿ, ದೊಡ್ಡದು ಇದ್ರು ಸಹಿತ ಇದೇ ದೊಡ್ಡದು. ನೆಕ್ಸ್ಟ್ ಈ ಕಡೆ ಬರ್ರಿ ಸರ್, ಬರೋಬರಿ ಇದು ಇದು ದೊಡ್ಡದು, ಇದು ದೊಡ್ಡದರಿ. ಮತ್ತೆ ಇಲ್ಲಿ ಎರಡು ಇಲ್ಲಿ ಮೂರ್ ಅದಲ್ರಿ ಅಂದ್ರೆ ಇಲ್ಲಿ ಮೂರ್ ದೊಡ್ಡದಾಗತ್ತ, ಎರಡು ಸಣ್ಣ. ನೋಡೋಕೆ ಅಂಕಿ ಯಾವ್ದು ಕಾಣಿಸ್ತದ ನೋಡ್ರಿ ದೊಡ್ಡದು, ಹಂಗೆ ಸ್ಥಾನನ ಚೆಕ್ ಮಾಡ್ಬೇಕು. ಏನ್ ಚೆಕ್ ಮಾಡ್ಬೇಕು? ಸ್ಥಾನನ ಚೆಕ್ ಮಾಡ್ಬೇಕು. ಇಲ್ಲಿ ನೋಡ್ರಿ, ದಶಾಂಶ, ಶತಾಂಶ, ಸಹಸ್ರಾಂಶ. ಸರ ಸೊನ್ನೆ ಬಿಂದು ಒಂದು ಜೀರೋ ನಾಲ್ಕು ಅದ ರೀ, ಇಲ್ಲಿ ಸೊನ್ನೆ ಬಿಂದು ಒಂದು ಒಂದು ಜೀರೋ ಅದ ರೀ. ಇದ್ರಾಗ ಯಾವ್ದು ದೊಡ್ಡದು? ಇದು ದೊಡ್ಡದು. ಯಾಕಂದ್ರ ದಶಾಂಶದಾಗ ಒಂದು ಒಂದ್ ಅದ, ಶತಾಂಶದಾಗ ಜೀರೋ ಅದ, ಇಲ್ಲಿ ಒಂದ್ ಅದ. ಜೀರೋ ದೊಡ್ಡದ, ಒಂದ್ ದೊಡ್ಡದು, ಒಂದ್ ದೊಡ್ಡದು, ಆ ಕಡೆ ದೊಡ್ಡದೈತಿ ಸೇಮ್. ಇನ್ನ ಇಲ್ಲೊಂದು ಪಾಯಿಂಟ್ ಅದ ನೋಡ್ರಿ, ದಶಮಾಂಶ ಸ್ಥಾನವು ಶತಾಂಶಕ್ಕಿಂತ ದೊಡ್ಡದು. ಯಾವ ದೊಡ್ಡದು ಇದ್ರಾಗ?
ನಮ್ಮವ್ರೆ
ಎರಡು ಸಮವ.
ಹ್ಞೂ ರೀ.
ಸ್ಥಾನ ನೋಡ್ಬೇಕು ನಾವು. ಏನು ದಶಮಾಂಶ ಸ್ಥಾನವು ಶತಾಂಶಕ್ಕಿಂತ ದೊಡ್ಡದು. ಇಲ್ಲಿ ಏನದ? ಸೊನ್ನೆ ಬಿಂದು ಒಂದದ, ಇಲ್ಲಿ ಸೊನ್ನೆ ಬಿಂದು ಸ್ವ ಹಾ ಸೊನ್ನೆ ಒಂದು ಅದ. ಏನದ? ಸೊನ್ನೆ. ನಿಮಗೆ ಸ್ಥಾನಗಳನ್ನ ಚೆಕ್ ಮಾಡಂದಿನಿ. ದಶಮಾಂಶ ದಶಾಂಶದಾಗ ಇದರ ದಶಾಂಶದಾಗ ಇಲ್ಲಿ ಒಂದದ, ಇಲ್ಲಿ ಎಟ್ಟದ?
ಜೀರೋ.
ಹಾಗಾದ್ರೆ ಯಾವ್ದು ದೊಡ್ಡದಾಯ್ತು? ಹಾ, ಇದು ದೊಡ್ಡದಾಯ್ತು. ಅಂದ್ರೆ ದಶಾ ದಶ ದಶಮಾಂಶ ಸ್ಥಾನವು ಶತಾಂಶಕ್ಕಿಂತ ಇದಕ್ಕಿಂತ ಇಲ್ಲಿ ದೊಡ್ಡದಿರ್ತದ. ಇಲ್ಲಿ ಜೀರೋ ಬಂತು ಅಂದ್ರೆ ಇದು. ಆಮೇಲೆ ಇನ್ನೊಂದು ನೋಡ್ರಿ, ಶತಾಂಶಕ್ಕಿಂತ ದೊಡ್ಡದು, ಶತಾಂಶವು ಸಹಸ್ರಾಂಶಕ್ಕಿಂತ ದೊಡ್ಡದು. ಇನ್ನೊಂದು ನೋಡ್ರಿ, ಸೊನ್ನೆ ಬಿಂದು ಸೊನ್ನೆ ಒಂದು, ಸೊನ್ನೆ ಬಿಂದು ಸೊನ್ನೆ ಸೊನ್ನೆ ಒಂದು. ಈಗ ಯಾವ ದೊಡ್ಡದು?
ಇದು ರೀ.
ಹಾ, ಮೊದಲನೇ ದೊಡ್ಡದು. ಹೆಂಗ ನೋಡ್ರಿ, ಬಿಂದು ಅದ, ಬಿಂದು ಅದ,
ಇಲ್ಲಿ ಒಂದದ್ರಿ, ಅಲ್ಲಿ ಜೀರೋ.
ಇಲ್ಲಿ ಜೀರೋ ಅದ, ಇಲ್ಲಿ ಜೀರೋ ಅದ. ನೆಕ್ಸ್ಟ್ ಇಲ್ಲಿ ಒಂದ್ ಅದ, ಇಲ್ಲಿ ಜೀರೋ ಅದ. ಸ್ಥಾನಗಳನ್ನ ಕಂಪೇರ್ ಮಾಡ್ಬೇಕು. ದಶಾಂಶ ದಶಾಂಶ ಜೀರೋ, ಶತಾಂಶ ಶತಾಂಶ ಜೀರೋ ಅದ, ಇಲ್ಲಿ ಒಂದ್ ಅದ, ಅಲ್ಲಿ ಜೀರೋ. ಯಾವ ದೊಡ್ಡದಾಗತ್ತ
ಇದು.
ನೋಡ್ರಿ? ಶತಾಂಶವು ಸಹಸ್ರಾಂಶಕ್ಕಿಂತ ದೊಡ್ಡದು. ನೋಡ್ರಿ, ದಶಾಂಶ ಶತಾಂಶ ಸಹಸ್ರಾಂಶ ಇದಕ್ಕಿಂತ ಇದು ದೊಡ್ಡದಾಗತ್ತ ನೋಡ್ರಿ. ನೋಡೋಕಿಲ್ಲಿ ಮೂರ್ ಅಂಕಿ ಅವಲ್ರಿ, ಅಂಕಿ ಮುಖ್ಯ ಇಲ್ಲ ನಮ್ಗ, ಸ್ಥಾನ ಮುಖ್ಯ. ಏನದ? ಸ್ಥಾನ ಮುಖ್ಯ. ಏನದ? ಸ್ಥಾನ ಮುಖ್ಯ ಇರ್ತಕ್ಕಂಥ. ಅಂದ್ರೆ ದಶಮಾಂಶ ಸ್ಥಾನವು ಶತಾಂಶಕ್ಕಿಂತ ದೊಡ್ಡದು, ಶತಾಂಶ ಸ್ಥಾನವು ಸಹಸ್ರಾಂಶಕ್ಕಿಂತ ದೊಡ್ಡದು. ಇಲ್ಲಿ ಇನ್ನು ಪೂರ್ಣಾಂಕಯುಕ್ತ ದಶಮಾಂಶಗಳನ್ನ ಕೊಟ್ಟಿದ್ದರೆ ಹೆಂಗ್ ಮಾಡ್ಬೇಕ್ರಿ? ಪೂರ್ಣಾಂಕಗಳದಾವ, ಏನದಾವ? ಪೂರ್ಣಾಂಕ. ನೋಡ್ರಿ, ಎರಡು ಬಿಂದು ಎಂಟು ಒಂಬತ್ತು, ನಾಲ್ಕು ಬಿಂದು ಎಂಟು ಒಂಬತ್ತು, ನಾಲ್ಕು ಬಿಂದು ಒಂದು ಎರಡು, ಒಂದು ಬಿಂದು ನಾಲ್ಕು ಮೂರು, ಒಂಬತ್ತು ಬಿಂದು ನಾಲ್ಕು ಒಂಬತ್ತು, ಒಂಬತ್ತು ಬಿಂದು ನಾಲ್ಕು ಎಂಟು. ಸೊ ಇವೆಲ್ಲ ಪೂರ್ಣಾಂಕಯುಕ್ತ ಪೂರ್ಣಾಂಕ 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 ಪೂರ್ಣಾಂಕ. ಬಿಂದುಕ್ಕಿಂತ ಬಿಂದುವಿನಿಂದ ಎಡಭಾಗದಲ್ಲಿ ಇತ್ತು ಅಂತಂದ್ರೆ ಪೂರ್ಣಾಂಕ, ಬಿಂದುವಿನಿಂದ ಈ ಕಡೆ ಪೂರ್ಣಾಂಕಯುಕ್ತ ದಶಮಾಂಶಗಳನ್ನು ಕೊಟ್ಟಿದ್ದರೆ ಮೊದಲ ಪೂರ್ಣಾಂಕಗಳನ್ನು ಹೋಲಿಸಬೇಕು, ಮೊದಲ ಪೂರ್ಣಾಂಕಗಳನ್ನು ನೋಡಬೇಕು.
ಎರಡು ದೊಡ್ಡದು, ನಾಲ್ಕು ದೊಡ್ಡದು, ನಾಲ್ಕು ದೊಡ್ಡದು. ಆಮೇಲೆ ನೆಕ್ಸ್ಟ್ ಬರ್ರಿ, ಇಲ್ಲಿನೂ ಸೇಮ್ ಅದ. ಬಿಂದು ಎಂಟು ಒಂಬತ್ತು ರೀ, ಬಿಂದು ಎಂಟು ಒಂಬತ್ತು ಇದ್ರೆ ಯಾವ ದೊಡ್ಡದ ತಿಳ್ಕೊಬೇಕು ಅಂತಂದ್ರೆ ಯಾವ ಪೂರ್ಣಾಂಕ ದೊಡ್ಡ ಯಾವ ಪೂರ್ಣಾಂಕ ದೊಡ್ಡದಿರ್ತದ ನೋಡ್ರಿ, ಅದು ದೊಡ್ಡ. ಯಾವ ಪೂರ್ಣಾಂಕ ಅದೇ ದೊಡ್ಡದು. ಯಾವ ಪೂರ್ಣಾಂಕ ದೊಡ್ಡದಿರ್ತದ ನೋಡು. ಹಾ, ಇಲ್ಲಿ ಯಾವ ಚಿಹ್ನೆ ಆ ಕಡೆ ಮೋತಿ ಇರ್ತದದು ಮೀನಿಂದು? ಹಾ, ಮೀನಿನ ಬಾಯಿ ಈ ಕಡೆ ತರದು, ಬಾಯಿ ಈ ಕಡೆ ತಿರ್ತಿ. ಯಾಕ ಯಾಕಡೆ ದೊಡ್ಡದದ ಆ ಕಡೆ. ರೈಟ್. ಇಲ್ಲಿ ಬರೀ ನಾಲ್ಕು ಬಿಂದು ಒಂದು ಎರಡು ಅದ, ಒಂದು ಬಿಂದು ನಾಲ್ಕು ಮೂರು ಅದ. ಸರ್ ಮತ್ತೆ ನಾವು ಬಿಂದು ಆಗೋಣ ಕಂಪೇರ್ ಮಾಡಂದ್ರಲ್ರಿ, ಬಿಂದು ಆಗೋಣ ಒಂದ್ ಅದ್ರಿ, ಬಿಂದು ಆಗೋಣ ನಾಲ್ಕು ಅದ್ರಿ. ಆದ್ರ ಪೂರ್ಣಾಂಕದ ಇಲ್ಲಿ ಏನದ? ಪೂರ್ಣಾಂಕ ಇರೋದ್ರಿಂದ ಪೂರ್ಣಾಂಕದಾಗ ಯಾವ ದೊಡ್ಡದ ಅದೇ ದೊಡ್ಡದು. ಪೂರ್ಣಾಂಕದಾಗ ಯಾವ ದೊಡ್ಡದ? ಈಗ ನಾಲ್ಕು ದೊಡ್ಡದ, ಒಂದ್ ದೊಡ್ಡದ.
ನಾಲ್ಕು ಬಿಂದು ಒಂದು ಎರಡು.
ಹಾ, ಈ ಕಡೆ ಬಾಯಿ. ನೆಕ್ಸ್ಟ್ ಈ ಕಡೆ ಬರ್ರಿ, ಒಂಬತ್ತು ಬಿಂದು ನಾಲ್ಕು ಒಂಬತ್ತು, ಒಂಬತ್ತು ಬಿಂದು ನಾಲ್ಕು ಎಂಟು ಸಮವ ನೋಡ್ರಿ.
ನಾಲ್ಕು ಒಂಬತ್ತು
ಇಲ್ಲಿ ಒಂಬತ್ತು ಬಿಂದು ನಾಲ್ಕು ಒಂಬತ್ತು ಅದ, ಒಂಬತ್ತು ಬಿಂದು ನಾಲ್ಕು ಎಂಟು ಅದ. ಹಾಗಾದ್ರೆ ಯಾವ ದೊಡ್ಡದು?
ಒಂಬತ್ತು ನಾಲ್ಕು
ಹಾ, ನಲವತ್ತೊಂಬತ್ತು ಅನ್ನಂಗಿಲ್ಲ, ಒಂಬತ್ತು ಬಿಂದು ನಾಲ್ಕು ಒಂಬತ್ತು ಅನ್ಬೇಕು. ಏನು ಅನ್ಬೇಕು?
ಒಂಬತ್ತು ಬಿಂದು ನಾಲ್ಕು ಒಂಬತ್ತು
ಒಂಬತ್ತು ಬಿಂದು ನಾಲ್ಕು ಒಂಬತ್ತು. ಇಲ್ಲಿ ಬರೀ ಹತ್ತು, ಈ ಕಡೆ ಹನ್ನೊಂದದ. ಪೂರ್ಣಾಂಕದಾಗ ಎಷ್ಟದ ಇಲ್ಲಿ? ಪೂರ್ಣಾಂಕದಾಗ ಎಷ್ಟದ ಇಲ್ಲಿ? ಆದ್ರ ದಶಮಾಂಶ ಸ್ಥಾನ ನೋಡ್ರಿ, ದಶಮಾಂಶ ಶತಾಂಶ ದಶಮಾಂಶ ಶತಾಂಶ ಎರಡು ಸೇಮ್ ಅವ. ಆದ್ರ ಫಸ್ಟ್ ಪೂರ್ಣಾಂಕ ಇರೋದ್ರಿಂದ ನಾವು ಪೂರ್ಣಾಂಕವನ್ನ ಚೆಕ್ ಮಾಡ್ತೀವಿ. ಏನ್ ಚೆಕ್ ಮಾಡ್ತೀವಿ? ಪೂರ್ಣಾಂಕ. ಹತ್ತು ಹನ್ನೊಂದು, ಹನ್ನೊಂದು ದೊಡ್ಡದ, ಅದಕ್ಕ ಹನ್ನೊಂದು ಕಡೆ ಬಾಯಿ. ಈ ಕಡೆ ಬರ್ರಿ, ಆರು ಬಿಂದು, ಇಲ್ಲಿನೂ ಆರು ಬಿಂದು ಆರು ಆರು ನಾಲ್ಕದ, ಆರು ಬಿಂದು ಆರು ಆರು ಮೂರದ.
ಆರು ಬಿಂದು ಆರು ಆರು ನಾಲ್ಕು ದೊಡ್ಡದು.
ಸರ ಕರೆ ಹಾ ಕಂಪೇರ್ ನೋಡಿ ಹೆಂಗ್ ಮಾಡ್ತೀವಿ ಸರ. ಪೂರ್ಣಾಂಕ ನೋಡಿದ್ವಿ ಮೊದಲ, ಇದನ್ನು ಆರದ್ರಿ, ಇದನ್ನು ಆರದ. ಆಮೇಲೆ ದಶಮಾಂಶ ಸ್ಥಾನ ನೋಡಿದೇವ್ರಿ, ಇದನ್ನು ಆರದ, ಇದನ್ನು ಆರದ. ಆಮೇಲೆ ಶತಾಂಶ ಸ್ಥಾನ ನೋಡಿದೇವ್ರಿ, ಇದನ್ನು ಆರದ, ಇದನ್ನು ಆರದ. ಆಮೇಲೆ ಸಹಸ್ರಾಂಶ ಸ್ಥಾನ ನೋಡಿದೇವ್ರಿ. ಹಾ, ಇಲ್ಲಿ ವ್ಯತ್ಯಾಸ ಅದ. ಇಲ್ಲಿ ನಾಲ್ಕದ, ಇಲ್ಲಿ ಮೂರದ, ಇಲ್ಲಿ ನಾಲ್ಕದ. ಹಾಗಾದ್ರೆ ದೊಡ್ಡದು ಯಾವುದು? ನಾಲ್ಕು ಇದ್ದಿದ್ದು ದೊಡ್ಡದು. ಹಾ, ಆರು ಬಿಂದು ಆರು ಆರು ನಾಲ್ಕು ದೊಡ್ಡದು. ಅರ್ಥ ಆಯ್ತದಲ್ಲ? ಬರ್ಕೊಂಡ್ರಿ.
ಸರಿ, ಇನ್ನೊಂದು ತುಳ್ಸೋದು.
ದಶಮಾಂಶಗಳ ಹೋಲಿಕೆಯಲ್ಲಿ ಒಂದ್ ವೇಳೆ ದಶಮಾಂಶ, ಸಹಸ್ರಾಂಶ, ಶತಾಂಶ, ದಶಾಂಶ, ಸಹಸ್ರ, ಸಹಸ್ರಾಂಶ, ಪೂರ್ಣಾಂಕ ಮತ್ತು ಶತಾಂಶ, ದಶಸಹಸ್ರಾಂಶ, ಪೂರ್ಣಾಂಕ, ದಶಾಂಶ ಈ ರೀತಿ ಕೊಟ್ಟರು ಅಂತ ತಿಳ್ಕೊಳ್ರಿ. ಯಾವ್ದು ದೊಡ್ಡದು ಯಾವ್ದು ಸಣ್ಣದು ಅಂತ ನಿಮ್ಗೆ ಕೇಳಿದ್ರು ಪ್ರಶ್ನೆ ಅಂತಂದ್ರೆ, ಯಾವ್ದು ದೊಡ್ಡದ್ರಿ ಯಾವ್ದು ಸಣ್ಣದು ಅಂತಂದ್ರೆ ಆಲ್ರೆಡಿ ಹೇಳಿನಿ. ಇದ್ರಾಗ ಯಾವ್ದು ದೊಡ್ಡದು ಯಾರು ಹೇಳ್ತೀರಿ? ಹ್ಮ್ ಹೆಸರೇನು? ಹ್ಮ್
ದಶಮಾಂಶ.
ಸಹಸ್ರಾಂಶದ ಸಹಸ್ರ ಸಹಸ್ರಾಂಶ ಅಂದ್ರೆ ಎಷ್ಟು? ದಶಾಂಶ ಅಂದ್ರೆ ಹತ್ತು. ಆಮೇಲೆ ಸಹಸ್ರಾಂಶ ಅಂದ್ರೆ ಎಷ್ಟು? ದಶಾಂಶ, ಶತಾಂಶ, ಸಹಸ್ರಾಂಶ. ಶತಾಂಶ ಅಂದ್ರೆ ಎಷ್ಟು? ದಶಾಂಶ ಸಾವಿರ. ಇದು ಇದು ಶತಾಂಶ. ದಶಮಾಂಶ ಅಂದ್ರೆ ಹತ್ತು.
ಹತ್ತು
ಸಹಸ್ರಾಂಶ ಅಂತಂದ್ರೆ
ಸಾವಿರ.
ಪೂರ್ಣಾಂಕ ಅಂದ್ರೆ ಬಿಂದುವಿನಿಂದ ಈ ಕಡೆ, ಬಿಂದುವಿನಿಂದ ಈ ಕಡೆ ಕೂತ್ಕೊರಿ ಕುಂಡ್ರಿ. ಶತಾಂಶ.
ಶತಾಂಶ ನೂರು.
ಸೊ ಈ ಅಂಕಿಗಳನ್ನ ನೀವು ಒಂದ್ ವೇಳೆ ನೋಡಿದ್ರೆ ಅಂದ್ರೆ ಸಾರಿ ಈ ಅಂಕಿಗಳನ್ನ ನೋಡಿದ್ರೆ ಇದು ದೊಡ್ಡದು ಅನ್ನಿಸ್ತದೆ ಕರೆ, ಆದ್ರೆ ದಶಮಾಂಶದಲ್ಲಿ ದಶಾಂಶ ಸಹಸ್ರಾಂಶಕ್ಕಿಂತ ದೊಡ್ಡದಿರುತ್ತದೆ. ಏನದ? ದಶಾಂಶ ಸಹಸ್ರಾಂಶಕ್ಕಿಂತ ದೊಡ್ಡದು. ಆಮೇಲೆ ಶತಾಂಶ ದಶ ದಶಮ ದಶಮಾಂಶಕ್ಕಿಂತ ಚಿಕ್ಕದಿರುತ್ತದೆ. ಸಹಸ್ರಾಂಶ ಪೂರ್ಣಾಂಕದಕ್ಕಿಂತ ಚಿಕ್ಕದಿರ್ತದೆ. ಶತಾಂಶ ದಶಸಹಸ್ರಾಂಶಕ್ಕಿಂತ ದೊಡ್ಡದಿರ್ತದ. ಪೂರ್ಣಾಂಕ ದಶಮಾಂಶಕ್ಕಿಂತ ದೊಡ್ಡದಿರ್ತದೆ. ನೋಡ್ರಿ, ಪೂರ್ಣಾಂಕ ದಶಾಂಶ ಶತಾಂಶ ಸಹಸ್ರಾಂಶ ದಶಸಹಸ್ರಾಂಶ ರೈಟ್ ನೋಡ್ರಿ, ಇವುಗಳಲ್ಲಿ ಯಾವ್ಯಾವ ದೊಡ್ಡದು ಅಂದ್ರೆ ಫಸ್ಟ್ ಪೂರ್ಣಾಂಕ ದೊಡ್ಡದು.
ಅನೇ ಹೌದಲ್ಲ.
ಹಾ, ಪೂರ್ಣಾಂಕ ದೊಡ್ಡದು. ಅದಾಗನ ಯಾವ ದೊಡ್ಡದು? ಇದಕ್ಕೆ ನಿಮ್ಗೆ ಸ್ಟೆಪ್ ವೈಸ್ ಹೇಳ್ತೀನಿ ನೋಡ್ರಿ, ಅಂದ್ರೆ ಗೊತ್ತಾಗುತ್ತೆ. ಪೂರ್ಣಾಂಕ, ಅದಕ್ಕಿಂತ ಚಿಕ್ಕದು ಯಾವುದು ಅಂದ್ರೆ ದಶಾಂಶ. ಇದಕ್ಕಿಂತ ಚಿಕ್ಕದು ಯಾವುದು ಅಂತಂದ್ರೆ ಶತಾಂಶ. ಅದಕ್ಕಿಂತ ಚಿಕ್ಕದು ಯಾವುದು ಅಂತಂದ್ರೆ ಸಹಸ್ರಾಂಶ. ಅದಕ್ಕಿಂತ ಚಿಕ್ಕದು ಯಾವುದು ಅಂತಂದ್ರೆ ದಶಸಹಸ್ರಾಂಶ. ಇದು ನೆನ್ಪಿಡ್ರಿ, ಇದು ಎಲ್ಲಕ್ಕಿಂತ ಚಿಕ್ಕದು. ಅದಕ್ಕ ದೋ ದಶಸಹಸ್ರಾಂಶಕ್ಕಿಂತ ದೊಡ್ಡದು ಯಾವುದು? ಸಹಸ್ರಾಂಶ. ಸಹಸ್ರಾಂಶಕ್ಕಿಂತ ದೊಡ್ಡದು ಯಾವುದು? ಶತಾಂಶ. ಶತಾಂಶಕ್ಕಿಂತ ದೊಡ್ಡದು ಯಾವುದು? ದಶಾಂಶಕ್ಕಿಂತ ದೊಡ್ಡದು ಯಾವುದು? ಇದ್ರೆಲ್ಲದ್ರಾಗೆ ದೊಡ್ಡದು ಯಾವುದು? ಅದಕ್ಕಿಂತ ಚಿಕ್ಕದು ಯಾವುದು? ದಶಾಂಶಕ್ಕಿಂತ ಚಿಕ್ಕದು ಯಾವುದು? ಶತಾಂಶಕ್ಕಿಂತ ಚಿಕ್ಕದು? ಸಹಸ್ರಾಂಶಕ್ಕಿಂತ ಚಿಕ್ಕದು? ಈಗ ಬರ್ರಿ, ಇದೆಲ್ಲ ಹಾಕಿವಲ್ಲ ತೆಗೀರಿ, ಏನಾಗಂಗಿಲ್ಲ. ರೈಟ್, ದಶಾಂಶ ದೊಡ್ಡದು ಸಹಸ್ರಾಂಶ ದೊಡ್ಡದು? ನೋಡ್ರಿ, ಸಹಸ್ರಾಂಶ ಎಲ್ಲ ನೋಡ್ರಿ ಇಲ್ಲದ, ದಶಾಂಶ ಎಲ್ಲದ? ಯಾವ ದೊಡ್ಡದು ಇದ್ರಾಗ? ದಶಾಂಶ ದೊಡ್ಡದು, ಬಾಯಿ ಕಟ್ತೀರಿ. ನೆಕ್ಸ್ಟ್ ಶತಾಂಶ ಎಲ್ಲದ? ಇಲ್ಲದ. ದಶಾಂಶ ಎಲ್ಲದ? ಇದ್ರಾಗ ಯಾವ ದೊಡ್ಡದು? ಅದು ಅಂದ್ರೆ ಯಾವುದು? ದಶಾಂಶ ದೊಡ್ಡದು. ಇಲ್ಲಿ ನೋಡ್ರಿ, ಸಹಸ್ರಾಂಶ ಅದ ಇಲ್ಲಿ. ಸಹಸ್ರಾಂಶ ದೊಡ್ಡದು ಅಥವಾ ಪೂರ್ಣಾಂಕ ದೊಡ್ಡದು? ಪೂರ್ಣಾಂಕ ದೊಡ್ಡದು. ಶತಾಂಶ ಅದ ಎಲ್ಲದ? ಇಲ್ಲದ ಶತಾಂಶ. ಶತಾಂಶ ದೊಡ್ಡದು ದಶಸಹಸ್ರಾಂಶ ದೊಡ್ಡದು? ಶತಾಂಶ ಅಂದ್ರೆ ಬಾಯಿ ಆ ಕಡೆ ದೊಡ್ಡದು, ಆ ಕಡೆ ತಿರ್ಬೇಕು. ಪೂರ್ಣಾಂಕ ದೊಡ್ಡದು ಅಥವಾ ದಶಮಾಂಶ ದೊಡ್ಡದು? ಇವೆರಡದಾಗ ಯಾವ ದೊಡ್ಡದದ? ಈಗ ಅರ್ಥ ಆಯ್ತು ಯಾವ ದೊಡ್ಡದು ಯಾವ ಸಣ್ಣದು ಅಂತೇಳಿ. ಇಲ್ಲಿ ನೋಡಿ, ಫಸ್ಟ್ ಇದು ದೊಡ್ಡದು, ಅದಕ್ಕಿಂತ ಸ್ವಲ್ಪ ಚಿಕ್ಕದು, ಅದಕ್ಕಿಂತ ಇನ್ನೂ ಸ್ವಲ್ಪ ಚಿಕ್ಕದು, ನೆಕ್ಸ್ಟ್ ಅದಕ್ಕಿಂತ ಚಿಕ್ಕದು ಇದು, ಇದು ಎಲ್ಲಕ್ಕಿಂತ ಚಿಕ್ಕದು. ಪ್ರಶ್ನೆ ಕೇಳ್ತಾರ, ಪೂರ್ಣಾಂಕದಲ್ಲಿ ಅತಿ ಚಿಕ್ಕದು ಯಾವುದು? ದಶಮಾಂಶ, ದಶಸಹಸ್ರಾಂಶ. ಇನ್ನ ಅದಕ್ಕೆ ಹೆಂಗ ಹೋದಂಗ ಹೋದಂಗ ಚಿಕ್ಕ ಆಗುತ್ತ. ಪೂರ್ಣಾಂಕ ದೊಡ್ಡದು, ಅದಕ್ಕಿಂತ ಸ್ವಲ್ಪ ಸಣ್ಣದು ದಶಾಂಶ, ಅದಕ್ಕಿಂತ ಸ್ವಲ್ಪ ಸಣ್ಣದು ಶತಾಂಶ, ಅದಕ್ಕಿಂತ ಸಣ್ಣದು ಸಹಸ್ರಾಂಶ, ಅದಕ್ಕಿಂತ ಸಣ್ಣದು ದಶ ಸಹಸ್ರಾಂಶ. ಇಲ್ಲಿ ನೋಡಿ ಸ್ಟೆಪ್ ಹೆಂಗ ಅಲ್ಲಿಂದ ಬಂದಿದೀವಿ. ದಶ ಸಹಸ್ರಾಂಶ, ಸಹಸ್ರಾಂಶ, ಶತಾಂಶ, ದಶಾಂಶ, ಪೂರ್ಣಾಂಕ. ಪೂರ್ಣಾಂಕ ದೊಡ್ಡದು, ಫಸ್ಟ್ ಪೂರ್ಣಾಂಕ ಹೋಲಿಸಬೇಕು, ಅದಾದ್ಮೇಲೆ ದಶಾಂಶ, ಶತಾಂಶ, ಸಹಸ್ರಾಂಶ, ದಶ ಸಹಸ್ರಾಂಶ. ಇದಿಷ್ಟು ಬರ್ಕೊಂಡ್ಬಿಡ್ರಿ. ಚಿತ್ರ ತಕ್ಕೊರ.